ಜಿಲ್ಲೆಯಲ್ಲಿನ ಕೆರೆಗಳ ಅಭಿವೃದ್ಧಿಗೆ ಪಣತೊಟ್ಟ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ. ನಮ್ಮೂರು ನಮ್ಮೂರ ಕೆರೆ ಹಸ್ತಾಂತರ ಯೋಜನೆಯಡಿ ಕೆರೆ ಅಭಿವೃದ್ಧಿಗೆ ಮುಂದಾಗಿರೋ ಧರ್ಮಸ್ಥಳ ಸಂಘ. ಜಿಲ್ಲೆಯಲ್ಲಿ ಕೆರೆಗಳನ್ನು ಪುನಶ್ಚೇತನ ಮಾಡಿ ಅಭಿವೃದ್ಧಿ ಮಾಡಿ ಗ್ರಾಮಕ್ಕೆ ಹಸ್ತಾಂತರ ಮಾಡಿ ಸಾಮಾಜಿಕ ಸೇವೆ. ಮಂಡ್ಯದ ಶ್ರೀರಂಗಪಟ್ಟಣ ತಾಲೂಕು ತಗಡವಾಡಿ ಗ್ರಾಮದಲ್ಲಿ 731ನೇ ಕೆರೆಯಾಗಿ ಅಭಿವೃದ್ಧಿ ಮಾಡಿ ಗ್ರಾಮಕ್ಕೆ ಹಸ್ತಾಂತರ. ಇದೇ ವೇಳೆ ತುಂಬಿದ ತಗಡವಾಡಿ ಕೆರೆಗೆ ಬಾಗಿನ ಅರ್ಪಿಸಿದ ಶ್ರದ್ಧಾ ಅಮಿತ್. ಧರ್ಮಸ್ಥಳದ ಧರ್ಮಾಧಿಕಾರಿ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಪುತ್ರಿ ಶ್ರದ್ಧಾ ಅಮಿತ್. ಜಿಲ್ಲೆಯಲ್ಲಿ ಪ್ರತಿ ಗ್ರಾಮದ ಕೆರೆಗಳಿಗೆ ಲಕ್ಷಾಂತರ ರು ವೆಚ್ಚ ಮಾಡಿ ಗ್ರಾಮದ ಕೆರೆಗಳ ಅಭಿವೃದ್ಧಿ. ಕ್ಷೇತ್ರದ ಮಾಜಿ ಶಾಸಕಿ ವಿಜಯಲಕ್ಷ್ಮಿ ಬಂಡಿ ಸಿದ್ದೇಗೌಡ ಸಮ್ಮುಖದಲ್ಲಿ ಗ್ರಾಮಸ್ಥರಿಗೆ ಕೆರೆ ಹಸ್ತಾಂತರ. ಧರ್ಮಸ್ಥಳ ಸಂಘದ ಗ್ರಾಮದ ಕೆರೆ ಅಭಿವೃದ್ಧಿಯ ಸಾಮಾಜಿಕ ಕಾರ್ಯಕ್ಕೆ ಊರ ಜನರ ಮೆಚ್ಚುಗೆ.
ತಗೊಂಡು ಅಂದರೆ ತೊಂದರೆ ತಗೊಂಡು ಅಂತಲೇ ತಪ್ಪಾಗಬಾರ್ದು. ಇಲ್ಲಿ ನಾವೆಲ್ಲ ತಿರ್ಗಾಡ್ತಾ ನೋಡ್ತಾ ಇದ್ದಾಗ ನಮ್ಮ ತಡಗವಾಡಿ ಕೆರೆ ಪುಟ್ಟದಾಗಿ ಕಾಣ್ತಾ ಇತ್ತು. ಈಗ ಬಹಳಷ್ಟು ಚೆನ್ನಾಗಿ ಹೂಳೆತ್ತಿರೋದ್ರಿಂದ ಅವರೆಲ್ಲ ಡೀಟೇಲ್ಸ್ ಎಲ್ಲ ಪೂರ್ತಿ ಕೊಟ್ಟಿದ್ದಾರೆ. ಅವರು ಈಗ ಇದನ್ನ ರಿಸ್ಕ್ ಎಲ್ಲ ತಗೊಂಡು ಮತ್ತೆ ಈಗ ಹೂಳೆಲ್ಲ ಎತ್ತಿ, ಯಾಕೆಂದರೆ KRS ಇಂದ ನೀರು ಬಂದಾಗ.
ಇವತ್ತು ಇಲ್ಲಿ ನಮ್ಮೂರು ನಮ್ಮ ಕೆರೆ ಯೋಜನೆಯ ಅಡಿಯಲ್ಲಿ ಈ ಸರ್ಕಾರಿ ಕೆರೆಯ ಕಾಮಗಾರಿಯಾಗಿ ಇವತ್ತು ಕೆರೆ ಹಸ್ತಾಂತರ ಕಾರ್ಯಕ್ರಮ. ಇಲ್ಲಿ ವಿಶೇಷವಾಗಿ ಇಲ್ಲಿಯ ಎಲ್ಲ ಸ್ಥಳೀಯರ ಜೊತೆಗೆ ಯುವಕ ಸಂಘದವರು ಸೇರಿಕೊಂಡು ಈ 30 ಎಕರೆ ಕೆರೆಯನ್ನು ಅಭಿವೃದ್ಧಿಗೊಳಿಸಿ, ಅದನ್ನು ಹೂಳೆತ್ತಿ, ಅದರ ಎಲ್ಲ ಕಸಕಡ್ಡಿಗಳನ್ನು ತೆರವುಗೊಳಿಸಿ ಇವತ್ತು ನಿಮ್ಮ ಮುಂದೆ ಇಷ್ಟು ಸುಂದರವಾಗಿ ಅದನ್ನು ಮಾಡಿದ್ದಾರೆ. ಅತಿ ಕಡಿಮೆ ವೆಚ್ಚದಲ್ಲಿ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಹಾಗಾಗಿ ಇದು ಕೆರೆಗಳು ನಮ್ಮ ಸಮಾಜಕ್ಕೆ ಯಾವತ್ತೂ ನಮ್ಮ ಪೂರ್ವಕರು ಕೊಟ್ಟಂತಹ ಆಸ್ತಿ. ಅದು ಎಲ್ಲ ಇಲ್ಲಿಯ ಜೀವಿಗಳಿಗೆ, ಬರೀ ಮನುಷ್ಯರಿಗೆ ಮಾತ್ರ ಅಲ್ಲ, ಇಲ್ಲೆಲ್ಲ ಪ್ರಾಣಿ ಪಕ್ಷಿಗಳಿಗೆ, ಇಲ್ಲಿಯ ಮೀನುಗಳಿಗೆ, ಇಲ್ಲಿಯ ಎಲ್ಲ ಕೆರೆ ಬಾವಿಗಳಿಗೂ ಇದು ಜಲವನ್ನು ಸಮೃದ್ಧಿಗೊಳಿಸುವಂತಹ ಒಂದು ಆಸ್ತಿ ಇದು. ಹಾಗಾಗಿ ಇದು ಮುಂದಿನ ಜನಾಂಗಗಳಿಗೆ, ಇಲ್ಲಿಯ ಊರಿನವರಿಗೆ ಇದರಿಂದ ಹೆಚ್ಚಿನ ಲಾಭ ಆಗಲಿ ಅಂತ ಹೇಳಿ ಪ್ರಾರ್ಥಿಸ್ತೇನೆ.
ಮೇಡಮ್, ಎಷ್ಟು ಟಾರ್ಗೆಟ್ ಏನೋ ಇಟ್ಕೊಂಡಿದ್ದಾರೆ ಮೇಡಮ್ ಜಿಲ್ಲೆಯಲ್ಲಿ ಕೆರೆಗಳನ್ನ ಅಭಿವೃದ್ಧಿ ಪಡಿಸಲಿಕ್ಕೆ ಎಷ್ಟು ಅಂತ?
ಕೆರೆಗಳು ಇಷ್ಟರೊಳಗೆ 800 ಕೆರೆ ರಾಜ್ಯದಾದ್ಯಂತ ಆಗಿದೆ. ಮೈಸೂರು ಜಿಲ್ಲೆಯಲ್ಲಿ 44 ಕೆರೆ ಆಗಿದೆ. ಇನ್ನು ಮುಂದೆಯೂ ಕೂಡ ಕೆರೆಗಳನ್ನು ಹೇಗೆ ನಮಗೆ ಅದರ ಅವಶ್ಯಕತೆ ಕಾಣ್ತದೆ ಅಲ್ಲೆಲ್ಲ ಮಾಡ್ಕೊಂಡು ಬರ್ತಾರೆ.
ಕೆರೆ ಕಟ್ಟಿಸು ಬಾವಿ.
ಹಾಗಾಗಿ ನಾವಿದನ್ನ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮ ಅಂತ ಕರಿತೀವಿ. ಯಾಕೆಂದ್ರೆ ಇದು ಒಬ್ಬರಿಗೆ ಇಬ್ಬರಿಗೆ ಅಲ್ಲ, ಇಡೀ ಸಮುದಾಯಕ್ಕೆ, ಇಲ್ಲಿಯ ಇಡೀ ಸಮಾಜಕ್ಕೆ ಇದರಿಂದ ಬಹಳ ಉಪಯೋಗ ಆಗ್ತದೆ. ಒಂದು ಕೆರೆ ಅಭಿವೃದ್ಧಿ ಆದ ಕೂಡಲೇ ಸುತ್ತಮುತ್ತ ಒಂದು ರೀತಿಯಲ್ಲಿ ಮ್ಯಾಜಿಕ್ ಆದ ಹಾಗೆ ಅನಿಸ್ತದೆ. ಯಾಕೆಂದ್ರೆ ಸುತ್ತಮುತ್ತಲಿನ ಎಲ್ಲ ಬೋರ್ವೆಲ್ಗಳಿಗೆ, ಬಾವಿಗಳಿಗೆ ಎಲ್ಲ ಜಲ ಅಂತರ್ಜಲದ ಮಟ್ಟ ಏರ್ತದೆ. ಹಾಗಾಗಿ ಒಂದು ಕೆರೆಯಿಂದ ಎಷ್ಟು ಪರಿಣಾಮ ಇದೆ, ಎಷ್ಟು ಪ್ರಭಾವ ಇದೆ ಅಂತ ನಾವು ಒಂದು ಕೆರೆ ಹೂಳೆತ್ತಿದ್ರೆ ಅದರಿಂದ ಪರಿಣಾಮ ಕಾಣ್ತದೆ. ಹಾಗಾಗಿ ಜಿಲ್ಲೆಯಲ್ಲಿ 800 ಕೆರೆ ನಮ್ಮ ರಾಜ್ಯದಾದ್ಯಂತ ಆಗಿದ್ದದ್ದು ಬಹಳ ವಿಶೇಷ ಕಾರ್ಯಕ್ರಮ ಅಂತ ಅನಿಸ್ತದೆ. ಇನ್ನು ಮುಂದೆ ಕೂಡ ಈ ನಮ್ಮೂರು ನಮ್ಮ ಕೆರೆಯ ಕಾರ್ಯಕ್ರಮದ ಲಾಭ ಎಲ್ಲರೂ ಪಡೆಯುವಂತಾಗಲಿ ಅಂತ ನಾನು ಭಾವಿಸ್ತೇನೆ.
ಧನ್ಯವಾದಗಳು, thank you.
ತಾಲೂಕಿನಲ್ಲಿ ಸುಮಾರು 3 ಕೆರೆಗಳನ್ನು ಅಭಿವೃದ್ಧಿ ಮಾಡಿದ್ದೇವೆ. ಕಾಳೆನಹಳ್ಳಿಯಲ್ಲಿ ನಮ್ಮ ಮಾಯಪ್ಪನಕಟ್ಟೆ ಕೆರೆಯನ್ನು ಅಭಿವೃದ್ಧಿ ಮಾಡಿದ್ವಿ ಹೋದ ವರ್ಷ. ಈ ವರ್ಷದಲ್ಲಿ ಇಲ್ಲಿ ತಡಗವಾಡಿ ಕೆರೆಗಳನ್ನು ಆಯ್ಕೆ ಮಾಡಿಕೊಂಡು ಅದರ ಹೂಳೆತ್ತುವಂಥ ಕೆಲಸವನ್ನು ಮಾಡಿದ್ದೇವೆ. ಅದೇ ರೀತಿಯಲ್ಲಿ ಈಗ ಪ್ರತಿ ವರ್ಷದಲ್ಲಿ ಒಂದು ಅಥವಾ ಎರಡು ಎಲ್ಲಿ ಕೆರೆಗಳಿದೆಯೋ ಆ ಕೆರೆಗಳನ್ನು ಆಯ್ಕೆ ಮಾಡಿ ಸ್ಥಳೀಯರ ಸಹಕಾರ ಪಡೆದು ಅಲ್ಲಿರ್ತಕ್ಕಂಥ ಸ್ವಸಹಾಯ ಸಂಘ ಇರ್ಬೋದು, ಗ್ರಾಮದ ಗ್ರಾಮ ಪಂಚಾಯಿತಿ ಅವರ ಸಹಕಾರವನ್ನು ಪಡ್ಕೊಂಡು ಆ ಕೆರೆಯಲ್ಲಿ ಇರ್ತಕ್ಕಂಥ ಹೂಳನ್ನು ತೆಗೆದು ಅವರಿಗೆ ಸ್ವಚ್ಛ ಮಾಡಿಕೊಡುವಂಥ ಕೆಲಸವನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಮಾಡ್ತಾ ಬರ್ತಾ ಇದ್ದೇವೆ. ಈಗಾಗಲೇ ನಮ್ಮ ತಾಲೂಕಿರ್ಬೋದು, ಜಿಲ್ಲೆಯಲ್ಲಿ ಈಗ ರೈತರ ಅಭಿಪ್ರಾಯ ಹೇಗಿದೆ ಅಂದರೆ ತುಂಬ ಖುಷಿ ಪಡ್ತಾ ಇದ್ದಾರೆ. ಅವರಿಗೆ ನಾವು JCB ಮೂಲಕ ಆಯ್ಕೆ ಮಾಡಿಕೊಂಡು ಕೆರೆಯ ಹೂಳನ್ನು ತೆಗೆದುಕೊಡುವಂಥ ಕೆಲಸವನ್ನು ನಾವು ಮಾಡ್ತೇವೆ. ನಂತರ ರೈತರು ಆ ಹೂಳನ್ನು ತಗೊಂಡೋಗಿ ಅವರ ಜಮೀನಿಗೆ ಬಳಕೆ ಮಾಡ್ಕೊಳ್ಬೋದು, ಉಚಿತವಾಗಿ ಕೊಡುವಂಥದ್ದು. ಹಾಗೆ ಉಳಿದಂಥ ಇನ್ನೇ ಉಳಿದ ಏನಾದರೂ ಮಣ್ಣು ಉಳಿದಿದ್ರೆ ಅದನ್ನು ಏರಿ ಮೇಲೆ, ಬದು ಏರಿ ಮೇಲೆ ಹಾಕಿ ಸರಿಯಾದ ರೀತಿಯಲ್ಲಿ ಅದರ ನಿರ್ವಹಣೆ ಮಾಡುವಂಥದ್ದು. ಹಾಗೂ ಕೆರೆ ಅಭಿವೃದ್ಧಿ ಆದ ನಂತರ ಅವರು ಜನರಿಗೆ ಹಸ್ತಾಂತರ ಮಾಡಿ ಅಲ್ಲಿ ಸುತ್ತಲೂ ನಾವು ಗಿಡಗಳನ್ನು ನೆಡುವಂಥ ಒಂದು ಕೆಲಸ ಮಾಡ್ತಾ ಇದ್ದೇವೆ. ಗಿಡ ನೆಟ್ಟು ಮತ್ತೆ ಅದರ ಪ್ರತಿ ವರ್ಷ ಆ ಸಮಿತಿಯವರಿಂದ ನಿರ್ವಹಣೆ ಆಗ್ತಾ ಇದೆಯಲ್ವ ಬಗ್ಗೆ ಅನುಪಾಲನೆಯನ್ನು ಮಾಡಿ ಹೂಳೆತ್ತದಂಥ ಕೆರೆ ಅದು ಸ್ವಚ್ಛವಾಗಿ ಇರುವ ಹಾಗೆ ನಾವು ಗ್ರಾಮಾಭಿವೃದ್ಧಿ ಯೋಜನೆ ಎಲ್ಲ ಕಾರ್ಯಕರ್ತರು ಅದರ ನಿರ್ವಹಣೆಯನ್ನು ಮಾಡ್ಕೊಂಡು ಹೋಗ್ತಾ ಇದ್ದೇವೆ. ಇನ್ನಷ್ಟು ರೈತರು ಅಥವಾ ಯಾರೇ ಇರ್ಬೋದು, ಊರಿನ ಗ್ರಾಮಸ್ಥರು ನಮ್ಮೂರಲ್ಲೊಂದು ಕೆರೆ ಅಭಿವೃದ್ಧಿ ಆಗಬೇಕಂತ ಹೇಳಿದ್ರೆ ಖಂಡಿತ ಅದಕ್ಕೆ ನಾವು ಕ್ಷೇತ್ರದಿಂದ ಪೂಜ್ಯರಿಗೆ ಮನವಿಯನ್ನು ಕೊಟ್ಟು ಆ ಕೆರೆ ಹೂಳೆತ್ತಿಸುವಂಥ ಒಂದು ಕೆಲಸವನ್ನು ಮಾಡ್ಕೊಳ್ತೇವೆ.
ಸರ್, ಒಂದು ಕೆರೆಗೆ ಎಷ್ಟು ಖರ್ಚಾಗುತ್ತೆ ಸರ್ ಈಗ ನಿಮ್ಮ?
ಅದು ಖರ್ಚಂದ್ರೆ ನಾವು ಒಂದು ಇಂಜಿನಿಯರ್ ಪ್ಲಾನಿಂಗ್ ಮಾಡ್ಕೊಳ್ತೇವೆ. ಯಾವುದೇ ಒಂದು ಕೆರೆ ಆಯ್ಕೆ ಮಾಡಿದ ನಂತರ ಅದು ಇಷ್ಟೇ ಸೀಮಿತ ಅಂತ ನಾವು ಹೇಳಲಿಕ್ಕಾಗಲ್ಲ. ಕೆಲವು ಕೆರೆ 10 ಲಕ್ಷ ಆಗ್ಬೋದು, ಕೆಲವು 20 ಲಕ್ಷ ಆಗ್ಬೋದು. ಆ ಕೆರೆಗೆ ಎಷ್ಟು ಹಣ ಬೇಕು ಅಷ್ಟನ್ನು ನಾವು ಧರ್ಮಸ್ಥಳಕ್ಕೆ ಮನವಿಯನ್ನು ಸಲ್ಲಿಸಿ ಅದರ ಮಂಜೂರಾತಿ ಮಾಡಿಕೊಂಡು ಅಭಿವೃದ್ಧಿಯನ್ನು ಹೂಳೆತ್ತುವಂಥ ಕೆಲಸವನ್ನು ಮಾಡ್ತೇವೆ.
ಸರ್, ನಿಮ್ಮ ಹೆಸರು?
ಗಣಪತಿ ಭಟ್ ಅಂತ. ನಾನು ಶ್ರೀರಂಗಪಟ್ಟಣ ತಾಲೂಕಿನ ಯೋಜನಾಧಿಕಾರಿಯಾಗಿ.
ಇಂಥ ಕೆಲಸಗಳನ್ನು ತುಂಬ ಮಾಡ್ತಾ ಇದ್ದಾರೆ. ಇಂಥ ಕೆಲಸಗಳಿಂದ ತುಂಬ ಜನಗಳಿಗೆ ತುಂಬ ಅನುಕೂಲ ಆಯ್ತದೆ. ಈ ಅವ್ರು ಮಾಡ್ತಕ್ಕಂಥ ಸಾಮಾಜಿಕ ಅಭಿವೃದ್ಧಿ ಕೆಲಸಗಳಿಂದ, ಕೆರೆ ಹೂಳೆತ್ತು ಕೆಲಸದಿಂದ, ಕೆರೆ ನೀರು ಶೇಖರಣೆ ಜೊತೆಗೆ ಅಂತರ್ಜಲ ವೃದ್ಧಿ ಆಗೋದ್ರ ಜೊತೆಗೆ ರೈತರಿಗೂ ಕೂಡ ವ್ಯವಸಾಯಕ್ಕೆ ಹೆಚ್ಚಿನ ಅನುಕೂಲ ಆಗ್ತಾ ಇದೆ. ನಮ್ಮ ಕೆರೆ 32 ಎಕರೆ ಇತ್ತು. ಅದನ್ನು ಯುವಕ ಸಂಘದಿಂದ ನಾವು ಒತ್ತುವರಿ ತೆರವುಗೊಳಿಸಿದ್ದು. ಅದು ಹೂಳೆತ್ತೋದಕ್ಕೆ ನಮ್ಮಲ್ಲಿ ಅಮೌಂಟ್ ಸಾಕಾಗಿರಲಿಲ್ಲ. ಆವಾಗ ಧರ್ಮಸ್ಥಳ ಸಂಸ್ಥೆಯವರು ದೇವ್ರ ರೀತಿ ಬಂದು ಈ 15 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಈ ಹೂಳೆತ್ತು ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ ಹಾಗೂ ಗ್ರಾಮಸ್ಥರ ಪರವಾಗಿ ಹಾಗೂ ನಮ್ಮ ಗ್ರಾಮ ಪಂಚಾಯಿತಿ ವತಿಯಿಂದ ಅವರಿಗೆ ಚಿರಋಣಿಯಾಗಿರ್ತೀವಿ. ಇಂಥ ಅದೆಷ್ಟೋ ಕಾರ್ಯಗಳನ್ನು ಅವ್ರು ಮಾಡ್ತಾ ಬರ್ತಾ ಇದ್ದಾರೆ. ಇನ್ನೂ ಅವ್ರಿಗೆ ಹೆಚ್ಚಿನ ಶಕ್ತಿಯನ್ನು ಆ ಪರಮಾತ್ಮ ಕೊಡಲಿ ಅಂತ ಕೇಳ್ಕೊಳ್ತಾ, ಅವ್ರಿಗೆ ಇನ್ನೂ ಹೆಚ್ಚು ಶಕ್ತಿಯನ್ನು ಕೊಡಲಿ ಅಂತ ಕೇಳ್ಕೊಳ್ತೀನಿ.
ನಿಮ್ಮ ಹೆಸರು?
ನಮ್ಮ ಹೆಸರು ರಘು ಅಂತ, ಪಂಚಾಯತಿ ಉಪಾಧ್ಯಕ್ಷರು. ಇವರು ಪಂಚಾಯತಿ ಅಧ್ಯಕ್ಷರು ಶಶಿಕಲಾ.